ಜಿಹಾದಿ ಮುಸಲ್ಮಾನ್ ಸುನ್ನಿಗಳಿಗೆ ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ.
ಅವರ ತಾಯಿ ತಂದೆ ತಾಯಿ ತಂದೆ ಕೂಲಿ ಮಾಡಿ ಕೂಲಿ ನಾಲಿ ಮಾಡಿ ಗಂಡ ಸಮೇತ ಅವನು ಏಳು ವರ್ಷದಿಂದ ಪ್ರೀತಿ ಮಾಡಿ ಮದುವೆ ಆಗಿರೋಂಥ ಹುಡುಗಿ ಅವರು ಎಲ್ಲರನ್ನೂ ಕಲಿಸಿ ಮೂರು ತಿಂಗಳಲ್ಲಿ ಬ್ರೈನ್ ವಾಶ್ ಆಗುತ್ತೆ. ನಿಮಗೆ ಅರ್ಥ ಆಗುತ್ತೆ. ನೀವು ಯೂನಿಫಾರ್ಮ್ ಹಾಕಿರೋದ್ರಿಂದ ಏನು ಮಾಡೋಕ್ಕಾಗ್ತಾ ಇಲ್ಲ. ನಿಮ್ಮ ಮನ್ಸಲ್ಲೂ ಎಷ್ಟು ನೋವಿದೆ, ನಿಮಗೆ ಒಂದು ರಕ್ತ ಎಷ್ಟು ಕುದಿಯುತ್ತೆ ಅಂತ ನಮಗೆ ಅರ್ಥ ಆಗುತ್ತೆ. ಆದ್ರೂ ಸಹ ಯಾವುದೇ ಪ್ರಸ
ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಜಿಹಾದಿ ಮುಸಲ್ಮಾನ್ ಕೆ.
ಎಲ್ಲರೂ ಯಾರು ಮಾತಾಡಬೇಡಿ, ಲೇಡೀಸ್ ಮಾತಾಡ್ತಾರೆ.
ಒಬ್ಬೊಬ್ಬರೇ ಮಾತಾಡಿ,
ದಯವಿಟ್ಟು ಯಾರು ಮಾತಾಡಬೇಡಿ. ಕೂಲ ಕೇಳಿ ಮಾಡ್ತಾರೆ ಅವ್ರು.
ಒಬ್ಬೊಬ್ಬರೇ ಮಾತಾಡ್ರೆ, ಒಬ್ಬೊಬ್ಬರೇ ಮಾತಾಡ್ರೆ. ತಿಂಗಳಲ್ಲಿ ನಾವು ಮಾಡಿ ತೋರಿಸ್ಲಿಲ್ಲ ಅಂದ್ರೆ ನಾವು ತೋರಿಸ್ಲಿಲ್ಲ ಅಂದ್ರೆ ಯಾರು ಇಲ್ಲಿ ಇದ್ದೀರಲ್ಲ ಎಲ್ಲ ಸರ್ವೆಂಟ್ಗಳಾಗಿ ಕೆಲಸ ಮಾಡಕ್ ಸ್ಟಾರ್ಟ್ ಮಾಡ್ತೀವಿ ನಾವು. ಯಾಕೆ ಸರ್?
ಈಗ ಚಿನ್ನ ಎಲ್ಲ ತಗೊಂಡೋಗಿದ್ದಾರೆ. ರಾಬ್ರಿ ಕೇಸ್ ಹಾಕ್ಲೇಬೇಕು ಸರ್. ಒಂದು ರಾಬ್ರಿ ಕೇಸ್ ಎಲ್ಲ ಫಿಟ್ ಮಾಡ್ಬೇಕು. ಮನೆ ನುಗ್ಗಿ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.